ಕರ್ನಾಟಕದ ಜನಪ್ರಿಯ ನಾಯಕರಲ್ಲಿ ಒಬ್ಬರಾದಂಥ ಸನ್ಮಾನ್ಯ ಶ್ರೀ r ashok ಅವರು ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಸತತವಾಗಿ 6 ಬಾರಿ ಜಯಗಳಿಸಿ ಇವತ್ತು 7 ಬಾರಿ ಜಯಗಳಿಸಿ ಇವತ್ತು ಅವರ ಹುಟ್ಟುಹಬ್ಬವನ್ನು ನಮ್ಮ ಪದ್ಮನಾಭನಗರದಲ್ಲಿ ಎಲ್ಲ 8 ವಾರ್ಡ್ಗಳಲ್ಲಿ ವಿಭಿನ್ನ ರೀತಿಯಲ್ಲಿ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಿದ್ದಾರೆ. ಇವತ್ತು ಹೊಸಕೆರೆಹಳ್ಳಿ ವಿಭಾಗದಲ್ಲಿ ನಮ್ಮೆಲ್ಲ ಹೊಸಕೆರೆಹಳ್ಳಿಯ ಎಲ್ಲ ಕಾರ್ಯಕರ್ತರು, ಮುಖಂಡರುಗಳು ಸೇರಿ ಭಾಳ ಅರ್ಥಪೂರ್ಣವಾದ ಕಾರ್ಯಕ್ರಮವನ್ನು ಮಾಡ್ತಿದ್ದಾರೆ. ಪೌರ ಕಾರ್ಮಿಕರೊಂದಿಗೆ ಕೇಕನ್ನು ಕಟ್ ಮಾಡಿ ಅವರಿಗೆ ತಿಂಡಿಯ ಉಪಹಾರ ವ್ಯವಸ್ಥೆಯನ್ನು ಮಾಡಿ ಒಂದು ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಈಗ ಇನ್ನೂ ಅನೇಕ ಕಡೆ ಹಾಸ್ಪಿಟ್ಲ್ಗಳಲ್ಲಿ ಬಡ ರೋಗಿಗಳಿಗೆ ಹಣ್ಣು ಹಂಪಲುಗಳು ಹಂಚುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಪಠ್ಯಪುಸ್ತಕಗಳು, ನೋಟ್ ಪುಸ್ತಕಗಳು ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತಿದ್ದಾರೆ. ಹೀಗಾಗಿ r ashok ಅವರಿಗೆ ದೇವರು ಆಯುಸ್ಸು ಆರೋಗ್ಯವನ್ನು ಕೊಡಲಿ, ಇನ್ನು ಮುಂದಿನ ದಿನಗಳಲ್ಲಿ ಒಳ್ಳೆಯ ಸ್ಥಾನವನ್ನು ಕೊಡಲಿ ಅಂತ ಈ ಸಂದರ್ಭದಲ್ಲಿ ನಾವು ಶುಭಾಶಯವನ್ನು ಹಾರೈಸ್ತಾ ಇದ್ದೀವಿ.
ಅವರು ಸತತ ಬಾರಿ 7ನೇ ಬಾರಿ ಎಲೆಕ್ಷನಲ್ಲಿ ವಿನ್ ಆಗಿದ್ದಾರೆ. ಪ್ರಧಾನ ವಿಧಾನಸಭಾ ಕ್ಷೇತ್ರದಲ್ಲಿ ಸೋಲಿಲ್ಲದ ಸರ್ದಾರ. ಈ ದಿನ ಅವರ ಹುಟ್ಟುಹಬ್ಬ ಪ್ರಯುಕ್ತ ನಮ್ಮ ಹೊಸಕೆರೆಹಳ್ಳಿ ಎಲ್ಲ ಮುಖಂಡರು ಪೌರ ಕಾರ್ಮಿಕರಿಗೆ ಹಾಗೆಯೇ ಪ್ರತಿಯೊಂದು ಹಾಸ್ಪಿಟ್ಲಿಗೂ ಇವತ್ತು ಹೆರಿಗೆ ಹಾಸ್ಪಿಟ್ಲ್ ಇರ್ಬೋದು, ಬಡವರ ಎಲ್ಲೆಲ್ಲಿದ್ದಾರೆ ಅವ್ರು ಎಲ್ಲರೂ ಗುರುತಿಸಿ ಬುಕ್ಸ್ ಕೊಡೋದು, ಬಟ್ಟೆ ಕೊಡೋದು, ಈ ಥರ 8 ವಾರ್ಡಲ್ಲೇ ವಿವಿಧ ರೀತಿಯಲ್ಲಿ ಎಲ್ಲ ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ತಾಯಿದ್ದೀವಿ, ಬುಕ್ಸ್ ಕೊಡ್ತಾಯಿದ್ದೀವಿ. ಹಾಗೆಯೇ ಅವರು ಮುಂದಿನ ದಿನಗಳಲ್ಲಿ r ashok ಅವರಿಗೆ ಇನ್ನೂ ಹೆಚ್ಚಿನ ಸ್ಥಾನ ಬನಶಂಕರಮ್ಮ ಕಬ್ಬಾಳಮ್ಮ ಕೊಡಲಿ ಅಂತ ನಿಮ್ಮೆಲ್ಲರ ಪರವಾಗಿ ಕೇಳ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಒಳ್ಳೇದಾಗಲಿ.
ನಮ್ಮ ಅಶೋಕಣ್ಣನವರು ನಮ್ಮ ಮಾರ್ಗದರ್ಶಕರಾದ ಹಿರಿಯ ನಾಯಕ, ವಿರೋಧ ಪಕ್ಷದ ನಾಯಕ, ಸಾಮ್ರಾಟ್ ಅಂತ ಹೆಸರು ಕೀರ್ತಿಯನ್ನು ಗಳಿಸಿರುವಂತಹ ಏಕೈಕ ನಾಯಕ ಇದ್ದರೆ ಅದು ನಮ್ಮ ಅಶೋಕಣ್ಣನವರು. ಅವರ ನೇತೃತ್ವದಲ್ಲಿ ಬಹಳಷ್ಟು ನಮ್ಮ ಮುಖಂಡರುಗಳಿದ್ದಾವೆ. ಮುಖಂಡರುಗಳು ಮತ್ತು ಅಧ್ಯಕ್ಷರುಗಳು, ಮಹಿಳೆಯರು, ಕಾರ್ಯಕರ್ತರು, ಪ್ರತಿಯೊಬ್ಬರು ಕಾರ್ಯಕರ್ತರು ಇವತ್ತು ನಮ್ಮ ಸಂಭ್ರಮ ಅಂದರೆ ಅಶೋಕಣ್ಣನ ಹುಟ್ಟುಹಬ್ಬ, ಮನೆ ಮನೆಗೂ ಹಬ್ಬದ ವಾತಾವರಣ ಇದೆ. ನಾವೆಲ್ಲರೂ ಸೇರಿ ಆ ಭಗವಂತನಲ್ಲಿ ಇವತ್ತು ಪ್ರಾರ್ಥನೆ ಮಾಡಿದ್ದೀವಿ. ಅವರಿಗೆ ಆಯುಷು, ಆರೋಗ್ಯ ಮತ್ತು ಅವ್ರ ಮುಂದಿನ CM ಆಗಬೇಕು ನಮ್ಮ ಕರ್ನಾಟಕ ರಾಜ್ಯಕ್ಕೆ ಅಂತ ನಾವು ಬೇಡ್ಕೊಂಡಿದ್ದೀವಿ. ಅವ್ರು ಹಾಗೇ ಆಗ್ತಾರೆ ಅಂತ ಒಂದು ದೃಢ ನಂಬಿಕೆ ನಮಗಿದೆ. ಭಗವಂತನ ಆಶೀರ್ವಾದ ಕೂಡ ಇದೆ. ಇವತ್ತು ಸಿಹಿಯನ್ನು ಹಂಚುತ್ತಾ ಮತ್ತು ಊಟವನ್ನು ನಮ್ಮ ಪೌರ ಕಾರ್ಮಿಕರ ಜೊತೆ ಹಂಚುತ್ತಾ ನಮ್ಮೆಲ್ಲ ಕಾರ್ಯಕರ್ತರು ಅವರಿಗೆ ಇವತ್ತು ಎಲ್ಲೋ ಹೊರಗಡೆ ಇದ್ದಾರೆ. ಕಾಲ ಇವತ್ತು ಬರೋಕ್ಕಾಗಿಲ್ಲ ಅವರು, ಇಲ್ಲಾಂದರೆ ಇನ್ನೂ ವಿಜೃಂಭದಿಂದ ಮಾಡಬೇಕು ಅನ್ನೋ ಒಂದು ಆಸಕ್ತಿ ನಮ್ಮಲ್ಲಿದೆ. ಅವ್ರಿಗೆಲ್ಲ ಒಳ್ಳೆಯದಾಗಲಿ ಅಂತ ಬಯಸುತ್ತಾ ನಾವು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ತಾ ಇದ್ದೀವಿ. Thank you.
ಅದರ ಪರವಾಗಿ ಇವತ್ತು ಹೊಸಕೆರೆಹಳ್ಳಿ ವಾರ್ಡ್ನಲ್ಲಿ ಪೌರ್ವ ಕಾರ್ಮಿಕರಿಗೆ ಕೇಕ್ ಕಟ್ ಮಾಡಿಸೋ ಮುಖಾಂತರ ಅವರಿಗೆ ತಿಂಡಿ ವ್ಯವಸ್ಥೆಯನ್ನು ಮಾಡ್ತಾಯಿದ್ದೀವಿ. ಅದೇ ರೀತಿ ಇವತ್ತು ಹಾಸ್ಪಿಟ್ಲಲ್ಲಿ ರೋಗಿಗಳಿಗೆ ಹಣ್ಣುಗಳನ್ನ ವಿತರಣೆ ಮಾಡುವಂಥದ್ದು, ಅಂಗನವಾಡಿಗಳಲ್ಲಿ ಮಕ್ಕಳಿಗೆ ಅವರಿಗೆ ಡ್ರೆಸ್ಗಳು ಕೊಡುವಂಥ ಕಾರ್ಯಕ್ರಮ ಇವತ್ತು ಹೊಸಕೆರೆಹಳ್ಳಿ ಹಮ್ಮಿಕೊಂಡಿದ್ದಾರೆ ನಮ್ಮ ಮುಖಂಡರುಗಳೆಲ್ಲರೂ. ಅದೇ ರೀತಿ ಇವತ್ತು ಎಲ್ಲ ಪದ್ಮನಾಭನ ಕ್ಷೇತ್ರಗಳಲ್ಲಿ ಹಲವಾರು ಕಡೆ ಇದೇ ರೀತಿ ಕಾರ್ಯಕ್ರಮ ಹಮ್ಮಿಕೊಂಡು, ಯಾಕಂದರೆ ನಮ್ಮ ನೆಚ್ಚಿನ ನಾಯಕರಿಗೆ ಆ ದೇವರ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ, ಮುಂದಿನ ದಿನಗಳಲ್ಲಿ ಅವರಿಗೆ ಉನ್ನತದ ಸ್ಥಾನ ಸಿಗಲಿ ಅಂತ ಹೇಳ್ತಾ ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ತಿಳಿಸ್ತಾ ನಮ್ಮ ಜೈ ಹಿಂದ್, ಜೈ ಕರ್ನಾಟಕ.
ಏನಪ್ಪ? ಅದೇ ಪಾರ್ಕು ನಮ್ಮ ನನ್ನ ಬರ್ತಡೇ.
ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರ ನಮ್ಮ ನೆಚ್ಚಿನ ನಾಯಕರು ಹಾಗೂ ವಿರೋಧ ಪಕ್ಷದ ನಾಯಕರಾದ r. Ashok sir ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಅಭಿವೃದ್ಧಿ ಎಲ್ಲವನ್ನು ಕೊಟ್ಟು ಕಾಪಾಡಲಿ. ಅವರು ಸ್ನೇಹಜೀವಿ, ಸರಳ ಜೀವಿ. ಹೀಗಾಗಿ ನಮ್ಮ ಹೊಸಕೆರೆಹಳ್ಳಿ ವಾರ್ಡಿನಲ್ಲಿ ಪೌರ ಕಾರ್ಮಿಕರಿಗೆ ಒಂದು ಊಟದ ವ್ಯವಸ್ಥೆ, ತಿಂಡಿ ವ್ಯವಸ್ಥೆ ಎಲ್ಲ ಮಾಡಲಾಗಿದೆ. ಅವರ ಹುಟ್ಟುಹಬ್ಬವನ್ನು ಸರಳವಾಗಿ ಆಚರಿಸ್ತಾ ಇದ್ದೀವಿ. ಎಲ್ಲ ನಮ್ಮ ಹೊಸಕೆರೆ ವಾರ್ಡಿನ ಎಲ್ಲ ಮುಖಂಡರುಗಳು ಸರಳವಾಗಿ ಹುಟ್ಟುಹಬ್ಬದ ಆಚರಣೆ ಮಾಡ್ತಾಯಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು.
ಸನ್ಮಾನ್ಯ ಶ್ರೀ r ashok ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ಅವ್ರ ಮುಂದಿನ ದಿನಗಳಲ್ಲಿ ವಿರೋಧ ಪಕ್ಷದ ನಾಯಕರಾಗಿ ಮುಂದಿನ ಹಾದಿಯಲ್ಲಿ ಒಳ್ಳೆಯ ಹುದ್ದೆ ಸಿಗಲಿ ಅಂತ ತಾಯಿ ಬನಶಂಕರಮ್ಮನ ಹತ್ರ ಕೇಳ್ಕೊತ, ಒಳ್ಳೆಯ ಹೋರಾಟ ಮಾಡೋಂಥ ಶಕ್ತಿ ಕೊಡಲಿ ಅಂತೇಳಿ ಸನ್ಮಾನ್ಯ r ashok ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು.
ನಮ್ಮ ಮಾರ್ಗದರ್ಶಿಗಳು, ನಮ್ಮ ನೆಚ್ಚಿನ ನಾಯಕರು ಅಶೋಕಣ್ಣವ್ರ ಬರ್ತಡೇ. ಅಶೋಕಣ್ಣವ್ರು ಹುಟ್ಟಿದ ಹಬ್ಬ ಅಂದರೆ ನಮ್ಮ ಪದ್ಮನಾಭನಗರ ಕ್ಷೇತ್ರದ ಎಲ್ಲ BJP ಮುಖಂಡರಿಗೆ, ಕಾರ್ಯಕರ್ತರಿಗೆ ಹಬ್ಬದ ವಾತಾವರಣ. ನಮಗೆಲ್ಲ ಇವತ್ತು ಭಾಳ ಸಂತೋಷ. ನಮ್ಮ ಅಶೋಕಣ್ಣವ್ರು ಹುಟ್ಟಿದ ಹಬ್ಬ ಇವತ್ತು ಬಂದಿದೆ ಅಂದರೆ ನಮಗೆಲ್ಲ ಭಾಳ ಸಂಭ್ರಮ. ಯುಗಾದಿ ಹಬ್ಬ ಯಾವ ರೀತಿ ಆಚರಣೆ ಮಾಡ್ತೀವೋ ಆ ರೀತಿ ನಾವು ನಮ್ಮ ಅಶೋಕಣ್ಣರ ಹುಟ್ಟಿದ ಹಬ್ಬನ ಆಚರಣೆ ಮಾಡ್ತೀವಿ. ನಮ್ಮೆಲ್ಲ ಕಾರ್ಯಕರ್ತ ಬಂಧುಗಳು, ಹೊಸಕೆರೆಹಳ್ಳಿ ವಾರ್ಡಿನ ಎಲ್ಲ ಕಾರ್ಯಕರ್ತ ಬಂಧುಗಳು ಸೇರಿ ಇವತ್ತು ಯಾವ ರೀತಿ ನಾವು ಹುಟ್ಟುಹಬ್ಬನ ಆಚರಣೆ ಮಾಡಬೇಕು ಅಂತೇಳಿ ಮಾತುಕತೆ ಮಾತಾಡ್ತಾ, ನಾವು ನಮ್ಮ ಸಾಹೇಬರು ಭಾಳ ಸರಳವಾಗಿ, ಸರಳ ಜೀವಿ, ಹಾಗಾಗಿ ಸರಳವಾಗಿ ಹುಟ್ಟುಹಬ್ಬನ ಆಚರಣೆ ಮಾಡಬೇಕು ಅಂತೇಳಿ ನಾವು ಈ ಪೌರ ಕಾರ್ಮಿಕರೊಂದಿಗೆ ನಾವು ಹುಟ್ಟುಹಬ್ಬನ, ನಮ್ಮಣ್ಣನ ಅಶೋಕಣ್ಣನ ಹುಟ್ಟಿದ ಹಬ್ಬನ ಸರಳ ಸಜ್ಜನಿಕೆಯ ನಮ್ಮೆಲ್ಲ ಪೌರ ಕಾರ್ಮಿಕರ ಜೊತೆಯಲ್ಲಿ ಹುಟ್ಟುಹಬ್ಬ ಆಚರಣೆ ಮಾಡಬೇಕು ಅಂತೇಳಿ ನಮ್ಮೆಲ್ಲ ಕಾರ್ಯಕರ್ತ ಬಂಧುಗಳು ತೀರ್ಮಾನ ಮಾಡಿ ಇವತ್ತು ಬೆಳಗಿನಿಂದ ದೇವಸ್ಥಾನದಲ್ಲಿ ಪೂಜೆ ಮಾಡಿ ಅವ್ರ ಹೆಸರಲ್ಲಿ ಅರ್ಚನೆ ಮಾಡಿಸಿ ಇವತ್ತು ಅವ್ರಿಗೊಳ್ಳೆ ಆರೋಗ್ಯ, ಐಶ್ವರ್ಯ, ಸುಖ, ಶಾಂತಿ ಎಲ್ಲ ಕೊಟ್ಟು ಮುಂದಿನ ದಿನಗಳಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಆಡಳಿತ ಮಾಡಬೇಕು ಅನ್ನೋ ಆಸೆ ನಮ್ಮೆಲ್ಲ ಕಾರ್ಯಕರ್ತ ಬಂಧುಗಳಲ್ಲಿದೆ.
ನಮ್ಮ ನಾಯಕರಾದಂಥ ಸನ್ಮಾನ್ಯ r ashok ಅವರ ಜನ್ಮದಿನ ಇವತ್ತು. ಆ ಜನ್ಮದಿನದ ಪ್ರಯುಕ್ತ ಹೊಸಕೆರೆಹಳ್ಳಿಯ ನಮ್ಮೆಲ್ಲ ಮುಖಂಡರು ಅವರ ಹುಟ್ಟುಹಬ್ಬವನ್ನು ಪೌರ ಕಾರ್ಮಿಕರ ಜೊತೆಯಲ್ಲಿ ಉಪಹಾರ ಸೇವಿಸುವಂಥ ಮುಖೇನ ಆಚರಿಸ್ತಾ ಇದ್ದಾರೆ. ಪೌರ ಕಾರ್ಮಿಕರ ಜೊತೆಯಲ್ಲೇನೇ ಅವರ ಹುಟ್ಟುಹಬ್ಬದ ಕೇಕನ್ನು ಕಟ್ ಮಾಡಿಸುವಂಥ ವ್ಯವಸ್ಥೆ ಮಾಡಿದ್ದಾರೆ. ಅವರಿಗೆ ಯಾರ್ಯಾರು ಇದರಲ್ಲಿ ಭಾಗವಹಿಸಿದ್ದಾರೆ, ಹನುಮಂತರಾಯಪ್ಪ ಇರ್ಬೋದು, KC ಇರ್ಬೋದು, ರಾಮಣ್ಣ ಇರ್ಬೋದು, ಸಿದ್ದು ಇರ್ಬೋದು, ರಾಮಯ್ಯ ಇರ್ಬೋದು, ನಮ್ಮ ವಾರ್ಡಿನ ಅಧ್ಯಕ್ಷರಾದಂಥ ಶ್ರೀನಿವಾಸ್ ಇರ್ಬೋದು, ಸುಬ್ಬು ಅವರು ಇರ್ಬೋದು, ನಮ್ಮ ಎಲ್ಲ
ಸುಬ್ಬು
ಮಹಿಳಾ ಕಾರ್ಯಕರ್ತರು.
ಮಹಿಳಾ ಕಾರ್ಯಕರ್ತರಿರ್ಬೋದು, ನಮ್ಮೆಲ್ಲ BJPಯ ಮುಖಂಡರು, ಕಾರ್ಯಕರ್ತರು ಎಲ್ಲರೂ ಸೇರಿ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ವಿನೂತನವಾಗಿ ಮಾಡಿರ್ತಕ್ಕಂಥ ಕಾರ್ಯಕ್ರಮ.
ಎಲ್ಲ BJP ಕಾರ್ಯಕರ್ತರು.
ಅದಕ್ಕೆ ನಾನು ಮೊದಲನೇದಾಗಿ ಅಭಿನಂದನೆಯನ್ನು ಇವ್ರಿಗೆ ಸಲ್ಲಿಸ್ತೀನಿ. ಯಾಕೆಂದರೆ ಯಾರೇ ಒಬ್ಬ ನಾಯಕನಿಂದ ಬೆಳೆದಾಗ ನಾಯಕ ಇರಲಿ ಇಲ್ಲದೆ ಹೋಗಲಿ, ಕಾರ್ಯಕ್ರಮ ಮಾಡೋದು ಮುಖ್ಯ. ಆ ಒಂದು ವ್ಯವಸ್ಥೆ ಇಲ್ಲಿನ ನಮ್ಮೆಲ್ಲ ಮುಖಂಡರು ಮಾಡಿದ್ದಾರೆ. ಅದಕ್ಕೆ ವಿಶ್ವ ಇರ್ಬೋದು, ಅನೇಕ ಎಲ್ಲರೂ ಸೇರಿ ಒಟ್ಟಿಗೆ ಮಾಡಿರ್ತಕ್ಕಂಥ ಎಲ್ಲ ನಮ್ಮ ಮುಖಂಡರಿಗೆ ನಾನು ಒಬ್ಬ ಸನ್ಮಾನ್ಯ r ashok ಅವರ ಒಬ್ಬ ಅಭಿಮಾನಿಯಾಗಿ ಅವರ ಅಭಿನಂದನೆ ಸಲ್ಲಿಸ್ತೇನೆ.